ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. 2024 ಮತ್ತು 25ನೇ ಸಾಲಿನ BA 1st Semester Karnataka ವಿಶ್ವವಿದ್ಯಾಲಯದ ಅಡಿಯೊಳಗ ಬರುವಂತಹ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಬಹಳ ಹೆಲ್ಪ್ಫುಲ್ ಆಗ್ತೈತಿ. ಈಗ ಆಲ್ರೆಡಿ ನಾನು ಹಿಂದಿನ ವಿಡಿಯೋದಲ್ಲಿ ಭಾರತದ ರಾಷ್ಟ್ರೀಯತೆ ರವೀಂದ್ರನಾಥ್ ಠಾಗೋರ್ ಅವರ ಒಂದು ಅದ್ಭುತವಾದ ಪರಿಕಲ್ಪನೆಯನ್ನು, ಪಾಠವನ್ನು ವಿವರಿಸಿದ್ದೆ. ಇವತ್ತಿನ ದಿನ ನಾವು ಘಟಕ 2 ಸ್ವಾತಂತ್ರ್ಯದ ಪ್ರತಿಸ್ಪಂದನೆ ಎನ್ನುವಂತಹ ಘಟಕ 2ರ ಜಿ.ಎಸ್. ಶಿವರುದ್ರಪ್ಪನವರು ರಚಿಸಿರುವ ಗಾಂಧಿ ಎನ್ನುವಂತಹ ಪಾಠದ ಮೇಲೆ ಚರ್ಚೆ ಮಾಡ್ತಾ ಹೋಗ್ತೀವಿ. ಕೇವಲ ನಾನು ಇಲ್ಲಿ ನಿಮಗೆ ಲೆಕ್ಚರ್ಶಿಪ್ ಅನ್ನ ಕೊಡೋದಿಲ್ಲ, ಅವ್ರ ಜೊತೆಗೆ ಇಂಟರಾಕ್ಷನ್ ಅನ್ನ ಮಾಡ್ತಾ ಹೋಗ್ತೀನಿ, ಪ್ರಶ್ನೆಗಳನ್ನ ಕೇಳ್ತೀನಿ. ಸೊ ದಯವಿಟ್ಟು ಇದು ನಿಮಗೆ ಹೆಲ್ಪ್ಫುಲ್ ಆಕೈತಿ. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು, ಜಿ.ಎಸ್. ಶಿವರುದ್ರಪ್ಪನವರ ಬಗ್ಗೆ ಸ್ವಲ್ಪ ನಮ್ಗೆ ಗೊತ್ತಿರಬೇಕು. ಯಾಕಂದ್ರೆ ನಾವು ಜಿ.ಎಸ್. ಶಿವರುದ್ರಪ್ಪ ಅವರ ಪ್ರಖ್ಯಾತ ರಾಷ್ಟ್ರಕವಿ, ಅವ್ರ ಜೊತೆಗೆ ನಮ್ಮ ಭಾರತದಲ್ಲಿ ಸಾಹಿತ್ಯ ಕ್ಷೇತ್ರಕ್ಕೆ ಕೊಡಮಾಡಲ್ಪಡುವ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದಂಥವರು ಕೂಡ ಹೌದು. ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ GSS ಎಂದೇ ಪ್ರಸಿದ್ಧರು. ಇವರು ಶಿವಮೊಗ್ಗದೊಳಗ ಜನಿಸ್ತಾರ. ಮುಂದೆ ಶಿವರುದ್ರಪ್ಪನವರು ಕನ್ನಡ ಸಾಹಿತ್ಯದ ಅಧ್ಯಕ್ಷರು ಕೂಡ ಆಗ್ತಾರೆ, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸ್ತಾರೆ. ಜಿ.ಎಸ್. ಶಿವರುದ್ರಪ್ಪನವರು ಗಾಂಧಿ ಎನ್ನುವಂತಹ ಒಂದು ಶಿವರುದ್ರಪ್ಪನವರು ಸ್ವಾತಂತ್ರ್ಯದ ಪ್ರತಿಸ್ಪಂದನೆಯೊಳಗ ಏನ್ ಹೇಳ್ತಾರ, ಗಾಂಧಿಯ ಒಂದು ವಿಚಾರಧಾರೆ ಇಟ್ಕೊಂಡು ನಾವು ಸ್ವಾತಂತ್ರ್ಯವನ್ನ ಏನ್ ಪಡ್ಕೊಂಡಿವಿ ಅದನ್ನ ಎಷ್ಟರ ಮಟ್ಟಿಗೆ ಸರಿಯಾಗಿ ಬಳಕೆ ಮಾಡ್ತಾ ಇದೀವಿ, ಸ್ವತಂತ್ರ ಚಳವಳಿಯ ನಾಯಕರನ್ನ ನಾವು ಎಷ್ಟಕ್ಕೆ ಅವರಿಗೆ ಮರ್ಯಾದೆ ಕೊಡ್ತಾ ಇದೀವಿ ಅನ್ನೋದನ್ನ ಈ ಒಂದು ಪದಗಳು ನೋಡ್ತೀವಿ. ಹೇಳ್ತಾ ಹೋಗ್ತಾರೆ ಅವರು. ನೀವು ಪ್ಯಾರಾಗ್ರಾಫ್ ಕೂಡ ನೀವು ನೋಡ್ತಾ ಇದ್ದೀರಿ ಸ್ಕ್ರೀನ್ ಮೇಲೆ. ನೀನೊಬ್ಬ ವಿಚಿತ್ರ ಮನುಷ್ಯ, ಎಲ್ಲವನ್ನ ಅಂಗಡಿಯ ತೆರೆದ ಮೇಲೆ ತೆರೆದು ಬೆಲೆ ಕಟ್ಟಬಾರದ ಈ ಮಂದಿಯ ಮುಂದೆ ಹರಾಜಿಗಿಟ್ಟೆ. ಕಾಸಿಗೆ ಕಾಸು ಬಡ್ಡಿಗೆ ಬಡ್ಡಿ ಸೇರಿಸುತ್ತಾ ಕತ್ತಲ ಮೂಲೆಯಲ್ಲಿ ದಿನವೂ ಇಲಿ ಹೆಗ್ಗಣಗಳೊಡನೆ ತೂತು ಕೊರೆಯುತ್ತಾ ಬ್ಯಾಂಕಿನಲ್ಲಿ ಬೆಳೆವ ಬಡ್ಡಿಗೆ ರೋಮಾಂಚನಗೊಳ್ಳುತ್ತಾ ಕೂತವರ ನಡುವೆ ನೀನು ಎಲ್ಲಿಂದ ಬಂದೆಯೋ ಮಹಾರಾಯ. ನೋಡಿ, ಇಲ್ಲಿ ಕವಿ ಗಾಂಧಿಗೆ ಹೇಳ್ತಾ ಇದ್ದಾರ ಅಂತ, ನೀನೊಬ್ಬ ವಿಚಿತ್ರ ಮನುಷ್ಯ. ಯಾರು? ಗಾಂಧೀಜಿ, ನೀನೊಬ್ಬ ವಿಚಿತ್ರ ಮನುಷ್ಯ ಅದೀಯಪ್ಪ. ಇಲ್ಲಿ ಎಲ್ಲವನ್ನ ಅಂಗಡಿ ತೆರೆದು ತೆರೆದ ಬೆಲೆ ಕಟ್ಟಬರದ ಓಕೆ ಈ ಮಂದಿಯ ಮುಂದೆ ನೀನು ಹರಾಜಿಗಿಟ್ಟೆ. ಏನನ್ನ ಹರಾಜಿಗಿಟ್ಟೆ? ಸ್ವತಂತ್ರ ಎನ್ನುವಂತ ಅಂಶವನ್ನು ನೀನು ಹರಾಜಿಗಿಟ್ಟೆ. ಇಲ್ಲಿ ಕಾಸಿಗೆ ಕಾಸು ಬಡ್ಡಿಗೆ ಬಡ್ಡಿ ಎನ್ನುವಂತ ಇಷ್ಟು ಜನ ರೋಮಾಂಚನಗೊಳ್ತಾ ಇದ್ದಾರ. ಇವರೆಲ್ಲ ಬ್ಯಾಂಕಿನಲ್ಲಿ ಬೆಳೆಯುವ ಬಡ್ಡಿಗೆ ರೋಮಾಂಚನಗೊಳ್ತಾ ಇದ್ದಾರೆ. ಆ ಜೊತೆಗೆ ಕೂತವರ ನಡುವೆ ನೀನು, ಈ ರೀತಿ ಕೂತವರ ನಡುವೆ ನೀನು ಎಲ್ಲಿಂದ ಬಂದೆವು ಮಹಾರಾಯ ಅಂತ ಗಾಂಧೀಜಿ ಅವರಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾರು ಪ್ರಶ್ನೆ ಮಾಡ್ತಾ ಇದ್ದಾರೆ? JSS ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಎರಡನೇ ಪದ್ಯದೊಳಗೆ ಹೇಳ್ತಾರೆ ಅವರು, ಉತ್ತ ಹೊಲ ತೆರೆದ ಪುಸ್ತಕ ಗಾಜುಮೈ ಗಡಿಯಾರ ನಿನ್ನ ಬದುಕು, ಕಾವಿಯೊಡಲಿಲ್ಲ ಹೆನ್ನ ಬಿಡಲಿಲ್ಲ, ಎಲ್ಲೋ ಮಠದೊಳಗೆ ಕೂತು ರಹಸ್ಯವಾಗಿ ಜಪಮಣಿ ಜನಿಸಿ ಸಮಾಧಿಸ್ಥನಾಗಲಿಲ್ಲ ನೀನು. ತೆರೆದ ಬಯಲಿನ ಕೆಳಗೆ ಎಲ್ಲರ ಜೊತೆಗೂ ಕೂತು ಪ್ರಾರ್ಥಿಸಿದೆ ನೀನು, ಸಬ್ಕೋ ಸನ್ಮತಿ ದೇ ಭಗವಾನ್, ಪವಾಡಗಳನ್ನು ತೋರಿಸಿ ಯಾರನ್ನು ಮರಳು ಮಾಡಲಿಲ್ಲ, ಮಾಡಿದ್ದೇ ಪವಾಡ ತಲೆಗೆ ಮೆಟ್ಟಿತು ಅಂತ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ಶಿವರುದ್ರಪ್ಪನವರು. ಇಲ್ಲಿ ಉತ್ತ ಹೊಲ ತೆರೆದ ಪುಸ್ತಕ ಗಾಜುಮೈ ಗಡಿಯಾರ ಇವನ್ನೆಲ್ಲ ಗಾಂಧೀಜಿಯ ಒಂದು ಅವರ ವಾಸ್ತವತೆಯ ಅಂಶಕ್ಕೆ, ಓಕೆ, ಆ ಒಂದು ದಿನಮಾನದೊಳಗೆ ಹೆಂಗಿದ್ರಲ್ಲ ಅವರು ಅಲ್ಲಿಗೆ ಹೋಲಿಸ್ತಾ ಇದ್ದಾರೆ. ಉತ್ತ ಹೊಲ ಅಂದ್ರೆ ಉಳಿದಂತ ಹೊಲ, ತೆರೆದಂತ ಪುಸ್ತಕ, ನಿನ್ನ ಜ್ಞಾನ ತೆರೆದಂತ ಪುಸ್ತಕ, ಗಾಜೆ ಮೈ ಗಡಿಯಾರ, ಅಷ್ಟು ಸಮಯಕ್ಕೆ ಬೆಲೆ ಕೊಡ್ತಾ ಇದ್ದೀನಿ ನೀನು, ಈ ರೀತಿ ಎಲ್ಲ ಹೋಲಿಕೆ ಮಾಡ್ತಾ ಇದ್ದಾರೆ. ನೆಕ್ಸ್ಟ್, ನೀನು ಕಾವಿ ಉಡಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ಅವರು. ನೀನು ಕಾವಿ ಉಡಲಿಲ್ಲ, ಹೆಣ್ಣನ್ನು ಬಿಡಲಿಲ್ಲ, ಅಂದ್ರೆ ನೀನು ಮದುವೆ ಕೂಡ ಮಾಡ್ಕೊಂಡಿ, ಆದ್ರೆ ಎಲ್ಲೋ ಮಠದೊಳಗ ನೀನು ರಹಸ್ಯವಾಗಿ ಕೂತು ಜಪಮಣಿ ಧರಿಸಿ ಸಮಾಧಿಸ್ಥನಾಗ್ಲಿಲ್ಲ. ನೀನು ದೇಶಕ್ಕಾಗಿ ಹೋರಾಡಿದೆ, ನೀನು ದೇಶವೇ ನನ್ನ ಪ್ರಪಂಚ ಅಂತ ನೀನು ತಿಳ್ಕೊಂಡೆ. ಸ್ವಾತಂತ್ರ್ಯವೇ ನನ್ನ ಮೂಲಾಂಶ, ಅಂದ್ರೆ ನಾನು ಉಪವಾಸ ಎನ್ನುವಂತಹ ಒಂದು ಅಸ್ತ್ರದಿಂದ ನಾನು ಸ್ವತಂತ್ರ ಕೊಡಿಸ್ತೀನಿ ಅನ್ನುವಂಥ ಅಂಶವನ್ನು ನೀನು ತೋರಿಸ್ಕೊಟ್ಟೆ. ತೆರೆದ ಬಯಲಿನೊಳಗ ನೋಡಿ, ತೆರೆದ ಬಯಲಿನ ಕೆಳಗೆ ಎಲ್ಲರ ಜೊತೆಯಾಗಿ ನೀನು ಕೂತು ಪ್ರಾರ್ಥಿಸಿದೆ. ಏನಂತ ಪ್ರಾರ್ಥಿಸಿದೆ? ಸಬ್ಕೋ ಸನ್ಮತಿ ದೇ ಭಗವಾನ್, ಎಲ್ಲರಿಗೂ ಸಮಾಧಾನ ಕೊಡಪ್ಪ. ನೀನು ಯಾರನ್ನು ಮರಳು ಮಾಡಲಿಲ್ಲ, ಬಟ್ ಆದ್ರೆ ಆ ಪವಾಡಗಳನ್ನ ಮಾಡಿದ್ದೇ ಪವಾಡ ಅಂತ ತಲೆಯನ್ನ ಮೆಟ್ಲಿಕ್ಕೆ ನೀನು ಮುಂದೆ ಬಂದೆ ಅಂತ ಹೇಳ್ತದೆ. ಮುಂದೆ ಮುಂದೆ ಮೂರನೇ ಪ್ಯಾರಾಗ್ರಾಫ್ ಹೇಳ್ತಾ ಹೋಗ್ತಾರೆ ಅವರು. ಕತ್ತಿ ಕೋವಿ ಹಿಡಿಲಿಲ್ಲ ಆದ್ರೂ ಯುದ್ಧ ಮಾಡಿದೆ, ತುಟಿ ಬಿಗಿಯಲಿಲ್ಲ, ಹಲ್ಲು ಕಚ್ಚಲಿಲ್ಲ, ಕಣ್ಣು ಕೆಂಪಿಗೆ ಮಾಡಲಿಲ್ಲ, ನಗು ನಗುತ್ತಲೇ ಎದುರಾಳಿಗಳ ಮೇಲೆ ಮುನ್ನುಗ್ಗಿದೆ, ಗೆದ್ದೆ ನೀನು. ಮುಂದೆ ಹೇಳ್ತಾರೆ ನೋಡಿ ಅವರು, ಎಲ್ಲವನ್ನ ಕಟ್ಟಿಕೊಂಡೇ ಆದರೂ ಏಕಾಂಗಿಯೇ ತೋರಿದೆ, ನೋಡುವುದಕ್ಕೆ ಏಕಾಂಗಿ ಆದರೂ ಜನಗಣಮನದ ಅಧಿನಾಯಕನಾಗಿ ನಡೆದೆ, ಕಡೆಗೆ ಬಾವುಟವನ್ನ ಮುಗಿಲಿಗೇರಿಸಿ ಸಿಡಿಗುಂಡುಗಳ ಹಾಸಿಗೆಯ ಮೇಲೆ ನಿನಗೆ ತಣ್ಣಗೆ ನಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದಾರೆ. ನೀನು ಕತ್ತಿ ಹಿಡಿಲಿಲ್ಲ, ಕೋವಿ ಹಿಡಿಲಿಲ್ಲ, ಓಕೆ, ಅಂದ್ರೆ ಕ್ರಾಂತಿಕಾರಿ ಆಗ್ಲಿಲ್ಲ ನೀನು, ತುಟಿಯನ್ನ ಬಿಗಿಲಿಲ್ಲ, ತುಟಿ ಬಿಚ್ಚು ಮಾತಾಡ್ಲಿಲ್ಲ, ತುಟಿಯನ್ನ ಬಿಗಿ ಹಿಡ್ಕೊಂಡು ಕಣ್ಣು ಕೆಂಪಗಾಗಿ ಮಾತಾಡ್ಲಿಲ್ಲ ನೀನು. ಆದ್ರೆ ಎದುರಾಳಿಗಳ ಮೇಲೆ ಮುನ್ನುಗ್ಗಿದೆ. ಯಾವ ಅಸ್ತ್ರದಿಂದ? ಅಹಿಂಸೆ ಎನ್ನುವಂತಹ ಅಸ್ತ್ರದಿಂದ, ಸತ್ಯ ಎನ್ನುವಂತಹ ಅಸ್ತ್ರದಿಂದ, ಉಪವಾಸ ಎನ್ನುವಂತಹ ಅಸ್ತ್ರದಿಂದ ಎದುರಾಳಿಗಳ ಮೇಲೆ ನೀನು ಮುನ್ನುಗ್ಗಿದೆ. ಎಲ್ಲವನ್ನ ಕಟ್ಟಿಕೊಂಡೆ ನೀನು, ಏಕಾಂಗಿಯಾಗಿ ಹೋರಾಟ ಮಾಡಿದೆ. ನೋಡುವುದಕ್ಕೆ ಏಕಾಂಗಿ ಆದ್ರೂ ಕೂಡ ಇಲ್ಲಿ ಜನ ಗಣ ಮನ ನೋಡಿ, ಜನ ಗಣ ಮನ ದೇಶವೇ ನಿನ್ ಜೊತೆ ಇತ್ತು ಅಂತ ಹೇಳ್ತಾ ಇದಾರೆ. ಆ ದೇಶಕ್ಕೆ ನೀನು ಅಧಿನಾಯಕನಾದೆ. ಓಕೆ, ಕಡೆಗೆ ಬಾವುಟವನ್ನ ಮುಗಿಲೇರಿಸಿಕೊಂಡ್ರೆ, ಬಾವುಟವನ್ನ ಮುಗಿಲಿಗೇರಿಸಿ ಅಂತಂದ್ರೆ ನೀನು ಕೊನೆಯ ದಿವಸದೊಳಗ ಪ್ರಾರ್ಥನಾ ಮಂದಿರದೊಳಗ ನಿನಗೇನು ಗುಂಡೇಟು ತಿಂದಿಲ್ಲ, ಗುಂಡೇಟು ಬಿತ್ತು ಅಲ್ಲ, ಹುತಾತ್ಮನಾದಂತಹ ಸ್ಥಿತಿಯೊಳಗ ನೀನು ಬಾವುಟವನ್ನ ಮುಗಿಲೇರಿಸಿಕೊಂಡೆ, ಸಿಡುಗುಂಡುಗಳ ಹಾಸಿಗೆಯ ಮೇಲೆ ನಿನಗೆ ತಣ್ಣನೆಯ ನಿದ್ದೆ ಅಂತ ಎಷ್ಟು ಚೆನ್ನಾಗಿ ಕವಿ ಈ ಒಂದು ಗಾಂಧಿ, ಮಹಾತ್ಮ ಗಾಂಧಿ ಅವರ ಒಂದು ಈ ಒಂದು ದೇಶ ಬಿಟ್ಟು ಅಂದ್ರೆ ನಮ್ಮ ನಾಲ್ಕನೇ ಪದ್ಯದೊಳಗೆ ಹೇಳ್ತಾರೆ ಅವರು, ನಮಗೂ ನಿದ್ದೆ ಒಮ್ಮೊಮ್ಮೆ ಎಚ್ಚರ ಆಗುತ್ತಾ, ಯಾರು ಬರ್ತಾರ ಹೋಗ್ತಾರ, ತುಂಬಿರುವ ಜಂಕ್ಷನ್ ಅಲ್ಲಿ ರೈಲಿಗೆ ಟಿಕೆಟ್ ಕೊಡೋ ವೈಟಿಂಗ್ ರೂಮ್ ನಲ್ಲಿ ಗೊರಕೆ ಇದ್ದ, ಬರ್ತಾವ ಹೋಗ್ತಾವ ರೈಲು, ಹತ್ತುತ್ತಾರೆ ಇಳಿತಾರೆ ಜನ, ಕಡೆಗೆ ಕಸಗೂಡಿಸುವಾತನೇ ಬಂದು ಎಚ್ಚರಿಸಿದಾಗ ದಿಗಿಲು, ಸುತ್ತಲೂ ಕೆಂಪಿಗೆ ಕಂಡ ಕಾರು ಹಕ್ಕಲು. ನೋಡಿ ಇಲ್ಲಿ ನಮಗೂ ನಿದ್ದೆ ಬರ್ತೈತಿ, ಒಮ್ಮೊಮ್ಮೆ ಎಚ್ಚರ ಆಕೈತಿ, ಆದ್ರೆ ಯಾರು ಬರ್ತಾರ ಮತ್ತು ಹೋಗ್ತಾರ ರೈಲ್ವೆ ಜಂಕ್ಷನ್ ಒಳಗ ಇದು ಬಹಳ ಟಿಕೆಟ್ಗೋಸ್ಕರ ವೇಟಿಂಗ್ ಮಾಡ್ತಾ ಇರ್ತಾರೆ. ಇಲ್ಲಿ ಅದೇ ವೇಟಿಂಗ್ ರೂಮ್ ಒಳಗೆ ನಾವು ಗೊರಕೆ ಹೊಡಿತಾ ಇರ್ತೀವಿ. ಸೊ ಅದ್ರ ಜೊತೆ ಜೊತೆಗೆ ಅಲ್ಲಿ ಕಸ ಗುಡ್ಸೋತ ಬಂದು ನಮ್ಮನ್ನ ಎಬ್ಬಿಸಿ ಕಳಿಸ್ತಾನಂತ. ಸೊ ಈ ರೀತಿಯಾಗಿ ನಾವು ಮಕ್ಕೊಂಡ್ಬಿಟ್ಟೇವಿ, ನಮ್ಮ ಸ್ವಾತಂತ್ರ್ಯ ಅನ್ನುವಂತಹ ಒಂದು ಕಲ್ಪನೆ ನಮ್ಗೆ ಗೊತ್ತಿಲ್ಲ. ಓಕೆ, ನಾವಿನ್ನೂ ಗೊರಕೆ ಎಚ್ಚರ ಹೊಡಿತಾ ಇದೀವಿ ಅಂತ. ನೀ ಬಂದು ಹೋದ್ಮೇಲೆ ಏನಾಗಿದೆ ನೋಡ್ರಿ, ಎಷ್ಟು ಚೆನ್ನಾಗಿ ಹೇಳ್ತಾ ಇದಾರೆ ಅವ್ರು. ನೀ ಬಂದು ಅಂತ ಗಾಂಧೀಜಿ ಅವರು ಹೇಳ್ತಾ ಇದಾರೆ, ಯಾರು? ಜೆ.ಎಸ್. ಶಿವರುದ್ರಪ್ಪನವರು. ನೀ ಬಂದು ಹೋದ ಮೇಲೆ ಏನಾಗಿದೆ ಎಂದು ಹೇಳಲಾರೆ, ನಿನ್ನೆದೆಗೆ ತಾಕಿದ ಗುಂಡು, ಏನು ನಿನಗೆ ಎದೆ ಗುಂಡು ಬಿತ್ತಲ್ಲ, ನಿನ್ನೆದೆಗೆ ಗುಂಡು ತಾಕಿದ ಗುಂಡು ನಮ್ಮೆದೆಗೆ ತಾಕಿದರೆ ಆ ಮಾತೇ ಬೇರೆ, ಅದು ನಮ್ಮೆದೆಗೆ ನಿನ್ನೆದೆಗೆ ಏನ್ ತಾಕಿತ್ತಲ್ಲ, ಓಕೆ, ಆ ಗುಂಡು ಅಂದ್ರೆ ಇಲ್ಲಿ ಕವಿ ಏನು ಒಳಾರ್ಥ ಮುಖಾಂತರ ವಿವರಣೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಏನು ಆ ಸತ್ಯ, ಹಿಂಸೆ, ಓಕೆ, ನಾವು ಪರಸ್ತ್ರೀಯನ್ನು ನೋಡಬಾರ್ದು, ಇವೆಲ್ಲ ಅಂಶಗಳನ್ನ ನಮ್ಮೆದೆಗೆ ಏನಾದ್ರು ತಾಕಿದ್ರೆ ಆ ಮಾತ ಬೇರೆ ಇರ್ತಾ ಇತ್ತು ಅಂತ. ನೀನಿದ್ದೆ ಎಂಬುದೇ ಸ್ಮಾರಕ ನಿರ್ಮಿಸು, ನೀನ್ ಅದಿ ಅಂತಂದು ಸ್ಮಾರಕ, ನೀನಿದ್ದೆ ಎಂಬುದಕ್ಕೆ ಸ್ಮಾರಕ ನಿರ್ಮಿಸುವುದನ್ನ ನಾವು ಮರೆತಿಲ್ಲ. ಇಗೋ ಈ ಚೌಕದಲ್ಲಿ, ಆ ಮಹಲಿನಲ್ಲಿ, ಈ ಪಾರ್ಕಿನಲ್ಲಿ ನಿನ್ನ ವಿಗ್ರಹವನ್ನು ಸ್ಥಾಪಿಸಿ ವರ್ಷ ವರ್ಷವೂ ನಿನ್ನ ನೆನಪುಗಳಲ್ಲಿ ಕೈ ತೊಳೆದುಕೊಳ್ಳುತ್ತಿದ್ದೇವೆ. ಆದರೂ ಕೈಗಂಟಿಕೊಂಡಿರುವ ನಿನ್ನ ರಕ್ತದ ಗುರುತು ಇನ್ನೂ ಹೋಗುತ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಸಂಜೆ ಪಾರ್ಕಿನಲ್ಲಿ ನಿನ್ನ ವಿಗ್ರಹದ ಮೇಲೆ ಹಕ್ಕಿಗಳು ಗಲೀಜು ಮಾಡಿರುವಲ್ಲಿ ಜನ ಬರ್ತಾರ ಹೋಗ್ತಾರ. ನಿನಗೆ ಪ್ರಿಯವಾದ ಕಡಲೆಕಾಯಿ ಏನಿದೆಯಲ್ಲ ಅದನ್ನ ತಿಂದು ಸಿಪ್ಪೆಯನ್ನೆಲ್ಲ ನಿನ್ನ ಪಾದ ಬುಡಕ ಸುರಿದು ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ನೀನು ಅದಿ ಅಂತಂದು ನಮ್ಗೆ ಗೊತ್ತಿದ್ದು ಕೂಡ ಸ್ಮಾರಕವನ್ನು ನಿರ್ಮಿಸಿದೀವಿ. ಓಕೆ, ಇದಾದ್ಮೇಲೆ ನಾವು ಇನ್ನೂ ಕೂಡ ಮರೆತಿಲ್ಲ. ಆದ್ರೆ ಈ ಚೌಕದಲ್ಲಿ, ಅಂದ್ರೆ ಈ ಚೌಕ ಅಂತಂದ್ರೆ ಒಂದು ಸರ್ಕಲ್ ಒಳಗ, ಆ ಮಹಲಿನೊಳಗ, ಆ ಪಾರ್ಕ್ನೊಳಗ ನಿನ್ನ ನೆನಪುಗಳು ಪ್ರತಿ ವರ್ಷ ಕೂಡ ಕಾಡ್ತಾ ಇದಾವ. ಪ್ರತಿ ವರ್ಷ ನಿನ್ನ ಜಯಂತಿ ಬಂದಾಗ ನಾವು ಆಚರಿಸ್ತೀವಿ, ಮಾಡ್ತೀವಿ. ಆದ್ರ ಆ ಏನು ನಿನ್ನ ಒಂದು ಕೊಡುಗೆ ಏನಿದೆಯಲ್ಲ ನಮ್ಮ ದೇಶಕ್ಕೆ, ಅದನ್ನ ನಾವು ಇನ್ನೂ ಮರೆಯಂಗಿಲ್ಲ. ಸಂಜೆ ಪಾರ್ಕಿನೊಳಗ ಅಂದ್ರೆ ನಿನ್ನ ವಿಗ್ರಹದ ಮೇಲೆ ಓಕೆ ಹಕ್ಕಿಗಳು ಗಲೀಜು ಮಾಡಿರುವಲ್ಲಿ ಜನ ಮತ್ತೆ ಬರ್ತಾರ. ಆಲ್ರೆಡಿ ಗಲೀಜು ಮಾಡಿರ್ತಾವ ಹಕ್ಕಿಗಳು ಅಲ್ಲಿ ಬರ್ತಾರ, ಅಲ್ಲೇ ಕಡ್ಲೆಕಾಯಿ ತಿಂತಾರ, ಆ ಸಿಪ್ಪೆಯನ್ನು ನಿನ್ನ ಪಾದದ ಬುಡಕ್ಕೆ ಸುರಿತಾರ ಅಂತಂದು ಹೇಳ್ತಾರೆ. ಇಲ್ಲಿ ಕಡಲೆಕಾಯಿ ಗಾಂಧೀಜಿ ಅವರಿಗೆ ಪ್ರಿಯವಾದಂತಹ ಒಂದು ಖಾದ್ಯ ವಸ್ತು. ಇಲ್ಲಿ ಮುಂದೆ ಹೇಳ್ತಾ ಹೋಗ್ತಾರೆ ಅವರು ಮುಂದಿನ ಪ್ಯಾರಾಗ್ರಾಫ್ ಒಳಗೆ, ವಾಕಿಂಗ್ ಬಂದ ತರುಣ ದಂಪತಿಗಳು ಪಾಪ ಯಾರದ್ದೋ ಮುದುಕನದು ಈ ಪ್ರತಿಮೆ ಅಂದ್ಕೊಳ್ತಾರೆ. ನೋಡಿ, ಅವ್ರಿಗೆ ಗೊತ್ತೇ ಇಲ್ಲ ಈ ಪ್ರತಿಮೆ ಯಾರ್ದಪ್ಪ ಅಂತ ಗೊತ್ತೇ ಇಲ್ಲ, ಇದು ಯಾರ್ದೋ ಮುದುಕನದು ಅಂತ ಹೇಳ್ತಾ ಹೋಗ್ತಾರಂತ. ಅಜ್ಜ ಹೇಳ್ತಾ ನಮ್ಮ ಅಮ್ಮನಿಗೆ ಈ ರೀತಿ ಹೇಳ್ತಾರೆ ಅಜ್ಜ. ಓಕೆ, ಅಜ್ಜನು ಕೂಡ ಆ ಒಂದು ಸಮಕಾಲೀನ ಗಾಂಧೀಜಿಯವರು ಇರ್ಬೋದು ಮೇ ಬಿ. ಇದು ಗಾಂಧಿ ಹೇಳ್ತಾನೆ. ಮೊಮ್ಮ ಕೇಳ್ತಾನೆ ಯಾರಿದು ಅಂತ ಕೇಳಿದಾಗ ಇದು ಗಾಂಧಿ. ಆಮೇಲೆ ಮೊಮ್ಮಗ ಹೇಳ್ತಾನೆ ಗಾಂಧಿ ಹಾಗೆಂದ್ರೆ ಏನಜ್ಜ ಅಂತ ಹೇಳ್ತಾನೆ. ಮಗು ಅಂತದ ಮಗು ಅನ್ನುತ್ತದ ಮಗು. ಅಜ್ಜ ಹೇಳ್ತಾನೆ ಅವನಿಗೆ, ಮಗುಗ, ಅವನೊಬ್ಬ ಹುಚ್ಚ ಬಿಡ್ರಿ, ಬ್ರಿಟಿಷ್ ಇದ್ದಾಗಲೇ ಚೆನ್ನಾಗಿತ್ತು ಎಂದು ಗೊಣಗುತ್ತಾ ತನ್ನ ಕಳೆದ ಕಾಲದ ಸಾಹೇಬಿಗಿರಿಯ ನೆನಪು ಕಟ್ಟುತ್ತಾ ಮುಂದೆ ಹೋಗ್ತಾನೆ. ನೋಡಿ, ಅಲ್ಲಿ ಅಜ್ಜ ಮೊಮ್ಮಗ ಸಂಜೆ ಪಾರ್ಕ್ನೊಳಗೆ ಬಂದಿರ್ತಾರ, ವಾಕಿಂಗ್ ಮಾಡ್ತಿರ್ತಾರ. ಮತ್ತೆ ಹೋಗುವಾಗ ಅಜ್ಜ ಮೊಮ್ಮಗ ಹೇಳ್ತಾನೆ ಇದು ಗಾಂಧಿ. ಅದಕ್ಕೆ ಮೊಮ್ಮಗ ಹೇಳ್ತಾನೆ ಯಾರು ಗಾಂಧಿ ಅಂದ್ರೆ ಯಾರು ಅಂತ ಕೇಳ್ತಾನೆ ಮೊಮ್ಮಗ. ಇದಾ ಬ್ರಿಟಿಷ್ ಇದ್ದ ಕಾಲ ಎಷ್ಟು ಚೆನ್ನಾಗಿತ್ತು, ಅವನೊಬ್ಬ ಹುಚ್ಚ ಅಂತ ಹೇಳ್ತಾ ಇದ್ದಾನೆ. ಯಾರು? ಆ ಅಜ್ಜ ಮೊಮ್ಮಗನಿಗೆ. ಸೊ ಈ ರೀತಿಯಾಗಿ ತನ್ನದೇ ಆದಂತಹ ಸಾಹೇಬಿಗಿರಿಯ ಕಾಲವನ್ನ ಅಜ್ಜ ಮೊಮ್ಮಗನಿಗೆ ಹೇಳ್ತಾ ಇದ್ದ. ಇದನ್ನೆಲ್ಲ ನೋಡುತ್ತಾ ನಿದ್ದೆಯೊಳಗೆ ನಾನು ಕುಮಟಿ ಬೀಳುತ್ತೇನೆ. ಗಾಳಿ ಬೀಸುತ್ತದೆ, ಎಲೆ ಉದುರುತ್ತವೆ, ಭದ್ರವಿರದ ಈ ಮನೆಯ ಕಿಟಕಿ ಕದಗಳು ಗಾಳಿಗೆ ಹೊಯ್ದಾಡುತ್ತವೆ. ನೋಡಿ, ಇಲ್ಲಿ ಭದ್ರವಿರದ, ಓಕೆ, ಎಲೆ ಉದುರುವ ಮತ್ತೆ ಗಾಳಿ ಬೀಸ್ತಾ ಇದೆ, ಗಾಳಿ ಬೀಸ್ತಾ ಇದೆ ಅಂತ ನಮ್ಮ ಸ್ವತಂತ್ರವನ್ನು ಕಿತ್ತುಕೊಳ್ಳಲು ಮತ್ತೊಬ್ರು ಯಾರು ಬರ್ತಾ ಇದ್ದಾರೆ, ನಮ್ಮ ಸ್ವತಂತ್ರಕ್ಕೆ ಭದ್ರವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಒಳಾರ್ಥದೊಳಗೆ ಹೇಳ್ತಾ ಇದ್ದಾರೆ ಅವರು. ಗಾಳಿ ಬೀಸ್ತಾ ಇದ್ದಾವೆ, ಭದ್ರವಿರದ ಮನೆಯ ಕಿಟಕಿಗಳು ಕದಗಳು ಗಾಳಿಗೆ ಹೊಯ್ದಾಡ್ತಾವಂತ, ಪರರ ಇನ್ನು ಪ್ರದೇಶದ ಒಂದು ಪರಕೀಯ ದಬಾಳಿಕೆ ಹೊರಡಾಡ್ತದಾವ ಅಂತ. ನಿನ್ನ ನೆನಪನ್ನೇ ಹೊದ್ದು ನಿಟ್ಟುಸಿರು ಬಿಡುತ್ತಾ ಎಂದಾದರೂ ನೀನತ್ತು ಬಿತ್ತಿದ ಬೀಜ ಮೊಳತಾವೆ ಎಂದು ಕೊರಗುತ್ತೇನೆ. ಏನ್ ಬಿತ್ತಿಯಲ್ಲ ಬೀಜ ಅವು ಮೊಳಿತಾ ಇದಾವ ಅಂದ್ರೆ ಹುಟ್ಟಾ ಇದಾವ ಅಂತ ಕೊರಗ್ತಾ ಇದ್ದೇನೆ, ಹುಟ್ಲಿ ಅಂತ ಕೊರಗ್ತಾ ಇದ್ದೇನೆ. ಸೊ ಈ ರೀತಿಯಾಗಿ ಇಷ್ಟು ಚೆನ್ನಾಗಿ ಅದ್ಭುತವಾಗಿ ಗಾಂಧೀಜಿ ಅವರ ಒಂದು ಪರಿಕಲ್ಪನೆ ಇಟ್ಕೊಂಡು ಸ್ವತಂತ್ರ ಎನ್ನುವಂತಹ ಅಂಶದ ಬಗ್ಗೆ ಜೆ ಶಿವರುದ್ರಪ್ಪನವರು ಹೇಳ್ತಾ ಇದ್ದಾರೆ. ಇಲ್ಲಿ ನಾವು ಮಾಡ್ಬೇಕಾಗಿರೋದು ಇಷ್ಟೇ.
ಇಲ್ಲಿ ಸ್ವಾತಂತ್ರ್ಯಕ್ಕೋಸ್ಕರ ಗಾಂಧೀಜಿಯವ್ರ ಜೊತೆ ಜೊತೆಗೆ ಅನೇಕರು, ಓಕೆ, ಅವರಿಗೆ ಅಸಂಖ್ಯಾತರು ಹೋರಾಟವನ್ನ ಮಾಡಿದ್ದಾರೆ. ಇಲ್ಲಿ ಗಾಂಧೀಜಿಯವರ ಒಂದು ಏನು ತ್ಯಾಗ ಇದೆಯಲ್ಲ, ಅವರ ಒಂದು ಏನು ಸ್ಫೂರ್ತಿ ಇದೆಯಲ್ಲ, ಅದು ನಮ್ಗೆ ಇಂದಿನ ಜನಕ್ಕೂ ಕೂಡ ಸಾಕ್ತದೆ. ಕೇವಲ ಅವರು ಚೆನ್ನಾಗಿ ಶಾಲೆ ಕಲಿತರು ಕೂಡ, ವಿದ್ಯಾಭ್ಯಾಸ ಮುಗಿಸಿದ್ರು ಕೂಡ, ಬ್ಯಾರಿಸ್ಟರ್ ಪದವಿ ಮುಗಿಸಿದ್ರು ಕೂಡ, ಬೇರೆ ದೇಶದೊಳಗೆ ಹೋರಾಟ ಮಾಡಿ ಅದರಿಂದ ಸ್ಫೂರ್ತಿ ಪಡೆದು ನಮ್ಮ ದೇಶದಲ್ಲಿ ಬಂದು ನಮ್ಮ ದೇಶದಲ್ಲಿ ಹೋರಾಟ ಮಾಡಿ ಸ್ವತಂತ್ರಕ್ಕೆ ಗೊಳಿಸುವಲ್ಲಿ ಮೂಲ ಕಾರಣೀಕರ್ತರಾದಂತಹ ಗಾಂಧೀಜಿಯವರನ್ನ ಕುರಿತು ಮತ್ತು ನೆನೆದು ಸ್ವತಂತ್ರ ಎನ್ನುವಂಥ ಅಂಶವನ್ನು ನಾವೆಷ್ಟು ಕಾಪಾಡ್ಕೊಂಡು ಹೋಗ್ತಾ ಇದ್ದೀವಿ ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ಗಾಂಧೀಜಿಯವರ ಬಗ್ಗೆ ಹೇಳ್ತಾ ಇದ್ದಾರೆ. ಇದನ್ನ ಮೊದಲಿಗೆ ಸಲ ಅರ್ಥ ಆಗಲಿಲ್ಲ ಅಂದ್ರೂ ಕೂಡ ಇನ್ನೊಂದ್ಸಲ ನೋಡ್ಕೊಳ್ಳಿ, 100% ಅರ್ಥ ಆಗುತ್ತೆ. ಒಂದ್ಸಲ ಅರ್ಥ ಆಗಲಿಲ್ಲ ಅಂತ ದಯವಿಟ್ಟು ಇನ್ನೊಂದ್ಸಲ ನೋಡ್ರಿ, ಸೊ ಇನ್ನೊಂದ್ಸಲ ಅರ್ಥ ಆಗುತ್ತೆ. So thank you so much for watching this video. ಮತ್ತೆ ಮುಂದಿನ ವಿಡಿಯೋದೊಳಗೆ ಇನ್ನೊಂದು ಘಟಕದ ಮುಖಾಂತರ ಸಿಗೋಣ. ಬಾಯ್.